ನಾ ಭೂತೋ ನಾ ಭವಿಷ್ಯತಿ ಅನ್ನಂಗೆ ಪರಮ ಪೂಜ್ಯರೆಲ್ಲರೂ ಇವತ್ತಿಲ್ಲಿ ಪೀಠಗಳನ್ನು ಅಲಂಕರಿಸಿದ್ದೀರ. ತಮಗೆಲ್ರಿಗೂ ಮತ್ತೊಮ್ಮೆ ನನ್ನ ಶಿರಸಾಷ್ಟಾಂಗ ನಮಸ್ಕಾರಗಳನ್ನು ಅರ್ಪಿಸ್ತಾ, ಹಲವಾರು ಉದ್ದೇಶಗಳಿಂದ ಇವತ್ತಿಂದು ಮೂರನೇ ಸಭೆ. ಮೊದಲನೇ ಸಭೆ ಒಂದು ಮೂರು ಸಾವಿರಕ್ಕೂ ಹೆಚ್ಚಿಗೆ ವಿದ್ಯಾರ್ಥಿಗಳು, ಯುವಕರು ಹಾಗೂ ಹಲವಾರು ಕೈಗಾರಿಕೋದ್ಯಮಿಗಳ ಒಟ್ಟಿಗೆ ಒಂದು ಕಾರ್ಯಕ್ರಮ ಮಾಡಿದ್ವಿ. ಅದಾದ ನಂತರ ತುಮಕೂರು ವಿಶ್ವವಿದ್ಯಾಲಯದ ಸಹಯೋಗದೊಂದಿಗೆ ಬುದ್ಧಿಜೀವಿಗಳು, ಪತ್ರಕರ್ತರುಗಳು, ಹಾಗೆಯೇ ರೈತ ಮುಖಂಡರುಗಳು, ಕಾರ್ಮಿಕರು ಎಲ್ಲರನ್ನೂ ಸೇರಿಸಿ ಒಂದು ಕಾರ್ಯಕ್ರಮನ ಮಾಡಿದ್ವಿ. ಅದರ ಫಲಶ್ರುತಿ ತುಮಕೂರು ಜಿಲ್ಲೆಯಲ್ಲಿ ಈಗ ಆಲ್ರೆಡಿ ನಾಲ್ಕು I T ಕಂಪನಿಗಳು ಈಗ ಪ್ರಾರಂಭ ಮಾಡಬೇಕು ಅಂತೇಳಿ ಜಿಲ್ಲಾಧಿಕಾರಿಗಳೊಟ್ಟಿಗೆ ಸಮನ್ವಯ ಮಾಡಿಕೊಂಡು ಒಂದು ಲೈಬ್ರರಿ ಕಟ್ಟಡ, ಎರಡನೇದು ಸ್ಟೇಡಿಯಂ ಹತ್ರ T C S, Tech Mahindra, Wipro, ಇನ್ನೊಂದು ನಾಲ್ಕು ಕಂಪ್ನಿಗಳು ಈಗ ಪ್ರಾರಂಭ ಮಾಡ್ತಾ ಇದ್ದಾರೆ ತುಮಕೂರಿನಲ್ಲಿ. ಜಿಲ್ಲೆಯಿಂದ ಏಳು ಸಾವಿರಕ್ಕೂ ಹೆಚ್ಚು I T professionals ಪ್ರತಿದಿನ ಪ್ರಯಾಣ ಮಾಡ್ತಿದ್ದಾರೆ, ಇಲ್ಲ ವರ್ಕ್ ಫ್ರಮ್ ಹೋಮ್ ಎರಡರಲ್ಲಿ ಒಂದು ಮಾಡ್ತಾ ಇದ್ದಾರೆ. ಅವ್ರನ್ನೆಲ್ಲರನ್ನೂ ಭೇಟಿ ಮಾಡಿ, ಕೆಲವ್ರನ್ನ ಇಮೇಲ್ ಮುಖಾಂತರ ಸಂಪರ್ಕ ಮಾಡಿ, ಯಾಕೆ ನಮ್ಮ ಬೆಂಗಳೂರು ಈಗ ಆಲ್ರೆಡಿ ಹೌಸ್ಫುಲ್ ಆಗೋಗ್ಬಿಟ್ಟಿದೆ, ತುಮಕೂರು ಹತ್ತಿರ ಇದೆ, ಅರವತ್ತೆಪ್ಪತ್ತು ಕಿಲೋಮೀಟ್ರು ಕೂಗಳತೆಯಲ್ಲಿದೆ. ಇಲ್ಲಿ ನಾವು ಮೂಲ ಸೌಕರ್ಯಗಳನ್ನ ಅಭಿವೃದ್ಧಿಪಡಿಸಿದರೆ ಹಲವಾರು I T ಕಂಪನೀಸ್ಗಳು ತುಮಕೂರಿಗೆ ಬರೋದರಲ್ಲಿ ಯಾವುದೇ ಸಂಶಯ ಇಲ್ಲ. ಹಾಗಾಗಿ ಇಲ್ಲಿ ವಸಂತ ನರಸಾಪುರ ಆಗಲಿ, ಅಂತರಸನಹಳ್ಳಿ, ಹಿರೇಹಳ್ಳಿ ಯಾವುದಾದ್ರೂ ಒಂದು ಭಾಗದಲ್ಲಿ ಈ I T ಕಂಪನಿಗೋಸ್ಕರ ಹಿಂದೆ ಹೇಗೆ ದೂರಾಲೋಚನೆಯಿಂದ ಎಲೆಕ್ಟ್ರಾನಿಕ್ ಸಿಟಿ ಹೇಗೆ ಡೆವಲಪ್ ಮಾಡಿದರು, ಟೆಕ್ ಪಾರ್ಕ್ ವೈಟ್ ಫೀಲ್ಡ್ ಕಡೆ ಹೇಗೆ ಮಾಡಿದರು, ಈಗ ಮಾನ್ಯತಾ ಟೆಕ್ ಪಾರ್ಕ್ ಇರ್ಬೋದು, ಮೈಸೂರು ರೋಡ್, ಈಗ ಬೇರೆ ಬೇರೆ ಭಾಗದಲ್ಲಿ ಹೇಗೆ ಮಾಡಿದರು, ಹಾಗೆ ತುಮಕೂರು ನಗರದಲ್ಲೂ ಸಹಿತ I T hub ನಾವು ಯಾಕೆ ಕ್ರಿಯೇಟ್ ಮಾಡಬಾರ್ದು? ಇಲ್ಲಿ ಹಲವಾರು ಪ್ರತಿಷ್ಠಿತ ತಾಂತ್ರಿಕ ಕಾಲೇಜುಗಳು ನಮ್ಮ ಜಿಲ್ಲೆಯಲ್ಲಿದ್ದಾವೆ, ಇದನ್ನೆಲ್ಲ ಉಪಯೋಗಿಸ್ಕೊಂಡು ಯಾಕೆ ಮಾಡಬಾರ್ದು ಅಂತೇಳಿ ಹೊರಟ ಮೇಲೆ ಅದರದ್ದು ಫಲಶ್ರುತಿ ಈಗ ಆಲ್ರೆಡಿ ಕಂಪ್ನಿಗಳು ಈಗ ಪ್ರಾರಂಭ ಮಾಡಲಿಕ್ಕೆ ಮುಂದೆ ಬಂದಿದ್ದಾರೆ. ಅದರ ಮುಂದುವರೆದು ನಾವು ಕೆಲವಾರು ಅಂಶಗಳನ್ನ ಇವತ್ತಿಲ್ಲಿ ತಮ್ಮ ಮುಂದೆ ತಮ್ಮ ಅವಗಾಹನೆ ಇಡಲಿಕ್ಕೆ ಬಯಸ್ತೇವೆ. ಬೆಂಗಳೂರಿಂದ ನಾವು ಮೈಸೂರು ಕಡೆ ಹೊರಟ್ರೆ ಫಸ್ಟ್ ಕ್ಲಾಸ್ ಆಗಿರೋ ಎಕ್ಸ್ಪ್ರೆಸ್ ಹೈವೇ ಇದೆ.
ಹೊಸೂರು ರೋಡ್ ಕಡೆ ಚೆನ್ನಾಗಿದೆ, ಈ ಕಡೆ ವೈ ಎನ್ ಹೊಸಕೋಟೆ ಕಡೆ ಹೋದರೆ, ಹೈದರಾಬಾದ್ ರಸ್ತೆ ಹೋದರೆ ಎಲ್ಲ ಕಡೆನೂ ಏಯ್ಟ್ ಲೈನ್ಸು ಟೆನ್ ಲೈನ್ಸು ರಸ್ತೆಗಳಿದ್ದಾವೆ. ಅದು ಯಾಕೋ ಏನೋ ಬೆಂಗಳೂರು ಟು ತುಮಕೂರು ನಾವು ಹೇಳಲಿಕ್ಕೆ ಇಪ್ಪತ್ತು ಜಿಲ್ಲೆ ಇಪ್ಪತ್ತೈದು ಜಿಲ್ಲೆಗೆ ಹೆಬ್ಬಾಗಿಲು ಅಂತೀವಿ, ಇಲ್ಲಿನ್ನ ಹೈವೇಗಳು ಪ್ರಾರಂಭ ಸರಿಯಾಗಿ ಆಗಿಲ್ಲ, ಇನ್ನು ಕೆಲಸಗಳು ಕುಂಟುಕೊಂಡು ನಡೀತಾ ಇದ್ದಾವೆ. ನೀರಾವರಿದು ಹಲವಾರು ತೊಂದರೆಗಳಿದ್ದಾವೆ. ಅದರ ಜೊತೆಗೆ ರೈತಾಪಿ ವರ್ಗದ ಸಮಸ್ಯೆಗಳು, ಅವರಿಗೆ ಬೀಜದ್ದಿರ್ಬೋದು, ಗೊಬ್ಬರದ್ದಿರ್ಬೋದು, ಹಾಗೆ ನಾವು ಕ್ರಾಪ್ ಲೋನು, ಕ್ರಾಪ್ ಇನ್ಶೂರೆನ್ಸ್ಗಳು ಯಾರಿಗೂ ಸರಿಯಾಗಿ ಬರ್ತಾ ಇಲ್ಲ. ಅವ್ರಿಗೆ ಸರಿಯಾದ ಮಾರ್ಗದರ್ಶನ ಇದ್ದಂಗೆ ನಮ್ಮ ಅನ್ನದಾತರು ಸಂಕಷ್ಟದಲ್ಲಿದ್ದಾರೆ. ಅವ್ರಿಗೇನಾದರೂ ಒಂದು ಶಾಶ್ವತವಾದಂಥ ಪರಿಹಾರಗಳು ಬೇಕು. ಯುವಕರಿಗೆ ಸರಿಯಾದ ಮಾರ್ಗದರ್ಶನ ಬೇಕಾಗುತ್ತೆ. ತಾವು ಯಾರಾದರೂ ಪೊಲೀಸ್ ಇಲಾಖೆ, ಅದರಲ್ಲೂ ಆ ಸೆಲ್ ಏನಿದೆ, ಸೆನ್ ಸೆಲ್ಲಲ್ಲಿ ಏನಾದರೂ ತಾವು ವಿಚಾರಿಸಿದರೆ ಹಳ್ಳಿಗಳಲ್ಲೂ ಸಹಿತ ಈಗ ಆಲ್ರೆಡಿ ಗಾಂಜಾಗಳು, ಡ್ರಗ್ಸ್ಗಳು ಹರಿದಾಡ್ತಾ ಇದ್ದಾವೆ. ಅದು ಕ್ಲೈಮ್ಯಾಕ್ಸಿಗೆ ಹೋಗೋವರೆಗೂ ಪೋಷಕರಿಗಾಗಲಿ ಹಾಗೆಯೇ ಶಿಕ್ಷಕರಿಗಾಗಲಿ ಅದರ ಅರಿವು ಮೂಡಲ್ಲ. ಯಾವಾಗ ಅದು ಸೆಕೆಂಡ್ ಸ್ಟೇಜು ಥರ್ಡ್ ಸ್ಟೇಜಿಗೆ ಅವರು ತಲುಪ್ತಾರೆ ಆ ಡ್ರಗ್ಸಲ್ಲಿ, ಆವಾಗ ಎಲ್ಲರಿಗೂ ಅರಿವು ಬೀಳುತ್ತೆ. ಪೋಷಕರು ಏನು ಮಾಡ್ತಾರೆ, ಅದನ್ನು ಮುಚ್ಚಾಕೊಳ್ಳೋದಕ್ಕೆ ಇನ್ನೊಬ್ರು ಯಾರಿಗೂ ಅದನ್ನು ಹೇಳ್ದಂಗೆ ಸೀಕ್ರೆಟ್ ಆಗಿಟ್ಟು ಅವ್ರ ಮಕ್ಕಳ ಪಾಲಿಗೆ ಅವರೇ ಅದನ್ನು ಕೊಳ್ಳಿರುತ್ತೆ. ಅದ್ರ ಬಗ್ಗೆ ಯುವಕರಿಗೆ ಸರಿಯಾದ ಮಾರ್ಗದರ್ಶನ, ಅವರಿಗೆ ಭವಿಷ್ಯದಲ್ಲಿ ಅವ್ರಿಗೇನಾದರೂ ಉದ್ಯೋಗ ಅಥವಾ ಸ್ವಯಂ ಉದ್ಯೋಗಕ್ಕೆ ಏನಾದರೂ ಅನುಕೂಲ ಮಾಡಿಕೊಡ್ಬೇಕು ಅಂತೇಳಿ ಹೀಗೆ ಹಲವಾರು ಅಂಶಗಳು ನಾವು ಪ್ರಸ್ತಾಪ ಮಾಡಬಹುದು, ತಮ್ಮ ಕಡೆಯಿಂದಲೇ ಬರಲಿ. ಬೇರೆ ಬೇರೆ ಜಿಲ್ಲೆಗಳು ನೋಡ್ತಾ ಇದ್ದೀವಿ. ಬೆಳಗಾವಿ ಎಷ್ಟು ಚೆನ್ನಾಗಿ ಇಂಪ್ರೂವ್ ಆಗಿದೆ, ದಾವಣಗೆರೆ ಎಷ್ಟು ಚೆನ್ನಾಗಾಗಿದೆ, ಶಿವಮೊಗ್ಗ ಅಂತೂ ನಂಬರ್ ಒನ್ ಆಗಿದೆ. ಅದು ಕಾಂಪಿಟೇಷನ್ ಆಗಿ ಮೈಸೂರು ಈಗ ಡೆವಲಪ್ ಆಗ್ತಾ ಇದ್ದಾವೆ. ಎಲ್ಲ ಕಡೆ ಏರ್ಪೋರ್ಟ್ಗಳು ಬರ್ತಾ ಇದ್ದಾವೆ, ಮೆಟ್ರೋಗಳು ಬರ್ತಾ ಇದ್ದಾವೆ, ಇಂಡಸ್ಟ್ರಿಯಲ್ ಝೋನ್ ಮಾತ್ರ ಕಂಪ್ಲೀಟ್ ಇನ್ಫ್ರಾಸ್ಟ್ರಕ್ಚರ್ ರೆಡಿ ಆಗ್ತಾ ಇದ್ದಾವೆ. ಇದ್ರ ಬಗ್ಗೆ ತಾವುಗಳೆಲ್ಲರೂ ನಿಮ್ಮ ಕಡೆಯಿಂದ ಒಂದು ಸಂದೇಶ ಕೊಟ್ಟರೆ ಸರ್ಕಾರ ಹಾಗೂ ಜನಪ್ರತಿನಿಧಿಗಳು, ಅದರ ಜೊತೆಗೆ ಅಧಿಕಾರಿಗಳು ಕೆಲಸಗಳು ಮಾಡ್ತಾರೆ ಅಂತೇಳಿ ನಮ್ಮೆಲ್ಲರ ಅಭಿಪ್ರಾಯ. ಇವತ್ತು ನೀವುಗಳು ಏನು ನಿರ್ಣಯ ಮಂಡನೆ ಮಾಡ್ತೀರ, ಈ ಜಿಲ್ಲೆ ತುಮಕೂರು ಜಿಲ್ಲೆ ಹತ್ತು ತಾಲೂಕನ್ನ ಒಳಗೊಂಡು ಹನ್ನೊಂದು ವಿಧಾನಸಭಾ ಕ್ಷೇತ್ರ ಹಾಗೂ ಮೂರು ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಯಲ್ಲಿ ಬರೋದ್ರಿಂದ ತಾವುಗಳು ಇದ್ರ ಬಗ್ಗೆ ಹಲವು ಅಂಶಗಳನ್ನ ಚರ್ಚೆ ಮಾಡಬೇಕು. ಇದಕ್ಕೆ ಪೂರಕವಾಗಿ ಏನೇನು ಮಾಡ್ಬೋದು ರಾಜ್ಯ ಸರ್ಕಾರ ಹಾಗೂ ಜಿಲ್ಲಾಡಳಿತ ಏನು ಮಾಡ್ಬೋದು, ಯಾವ ನಿಟ್ಟಿನಲ್ಲಿ ಯೋಚನೆಗಳು ಮಾಡ್ಬೋದು ಅಂತೇಳಿ ತಮಗೆ ಪ್ರಾಸ್ತಾವಿಕವಾಗಿ ಎರಡು ಮಾತುಗಳನ್ನ ಮಾತಾಡಿ ಇನ್ನು ಉಳಿದಿರೋ ವೇದಿಕೆನ ತಮ್ಮಗಳಿಗೆ ಬಿಟ್ಟುಕೊಡ್ತೀವಿ ಅಂತೇಳಿ ಮತ್ತೊಮ್ಮೆ ತಮಗೆಲ್ಲರಿಗೂ ನನ್ನ ನಮನಗಳನ್ನು ಸಲ್ಲಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದಗಳು.
ಮತ್ತು ಸಂತಸ ಪಡಬೇಕಾಗಿರುವಂಥ ನನಗನ್ನಿಸ್ತದೆ ಏನು ಅಭಿವೃದ್ಧಿ ಆಗುತ್ತೆ ಏನೋ ಗೊತ್ತಿಲ್ಲ, ಸ್ವಾಮಿಗಳು ಕೂತಿದ್ದೀವಲ್ಲ ಒಂದೇ ತವ, ಅದೇ ದೊಡ್ಡದು ಅಂತ ಹೇಳಿ ಭಾವಿಸ್ಬೇಕಾಗಿರ್ಬೇಕಾಗಿರುವಂಥದ್ದು. ನಾವೆಲ್ಲ ಇಷ್ಟು ಪ್ರೀತಿ ವಿಶ್ವಾಸದೆಲ್ಲ ಒಟ್ಟಿಗೆ ಕೂತಿರೋದೇ ಒಂದು ದೊಡ್ಡ ಸಾಧನೆ ಮಾಡತ್ತಾರೆ. ನಿಮಗೆ ಧನ್ಯವಾದ, ನಿಮಗೆ ಎಲ್ಲರನ್ನೂ ಒಟ್ಟಿಗೆ ಸೇರಿಸಿರೋಂಥ ತುಮಕೂರಿನಲ್ಲಿ. ಈಗಾಗಲೇ ಅನೇಕ ವಿಚಾರಗಳ ಬಗ್ಗೆ ಸ್ವಾಮಿಗಳೆಲ್ಲ ಪ್ರಸ್ತಾಪ ಮಾಡಿದ್ದಾರೆ. ಹಾಲಪ್ಪನವರು ತಮ್ಮ ಪ್ರತಿಷ್ಠಾನವನ್ನು ಪ್ರಾರಂಭ ಮಾಡೋದ್ರ ಮೂಲಕ ನಮ್ಮ ನಗರಕ್ಕೆ, ನಮ್ಮ ರಾಜ್ಯ, ನಮ್ಮ ಜಿಲ್ಲೆಗೆ ಏನೆಲ್ಲ ಕೊಡುಗೆಗಳನ್ನು ಕೊಡಬೇಕು ಅನ್ನುವಂಥ ಚಿಂತನೆಗಳನ್ನು ಇಟ್ಕೊಂಡು ಕೆಲಸವನ್ನು ಮಾಡ್ತಾ ಇದ್ದಾರೆ. ಈಗಾಗಲೇ ಪೂಜ್ಯರುಗಳು ಮಾತನಾಡಿದರು, ಆರೋಗ್ಯದ ಬಗ್ಗೆ ಮಾತನಾಡಿದ್ದಾರೆ, ಶಿಕ್ಷಣದ ಬಗ್ಗೆ ಮಾತನಾಡಿದ್ದಾರೆ, ಬೇರೆ ಬೇರೆ ವಿಚಾರಗಳಿಗೆ ಮಾರ್ಗದರ್ಶನವನ್ನು ಮಾಡಿದ್ದಾರೆ. ಇವತ್ತು ನಮ್ಮ ತುಮಕೂರು ತುಂಬ ಬೆಳೀತಾ ಇದೆ. ಇವತ್ತು ಏನಾಗಿದೆ ನಮ್ಮ ದೇಶದಲ್ಲಿ ಅಂದರೆ ಹಳ್ಳಿಗಳು ಅಳಿತಾ ಇದ್ದಾವೆ, ಪಟ್ಟಣಗಳು ಬೆಳೀತಾ ಇದ್ದಾವೆ. ನೀವು ಮಾಡಬೇಕಾಗಿರೋಂಥದ್ದು ಮುಖ್ಯ, ಹಳ್ಳಿಗಳನ್ನು ಉಳಿಸಿ ಪಟ್ಟಣಗಳನ್ನು ಕಡಿಮೆ ಮಾಡಿ, ಅದೇ ದೊಡ್ಡ ಕೆಲಸ ಆಗ್ತದೆ. ಇವತ್ತು ನಮ್ಮ ಎ ಪಿ ಜೆ ಅಬ್ದುಲ್ ಕಲಾಂರವರು ಬಹಳ ಒಂದು ಚಿಂತನೆಗಳನ್ನು ಇಟ್ಕೊಂಡಿದ್ದರು. ಪುರ ಅನ್ನುವಂಥ ಒಂದು ಕಲ್ಪನೆ ಇತ್ತು ಅವರಿಗೆ, providing urban facilities to rural area ಅಂತ ಹೇಳಿ ಅವ್ರದ್ದು ತುಂಬ ದೊಡ್ಡ ಅದೊಂದು ಚಿಂತನೆ ಇದೆ. ನಾವು ಯಾರು ಅದನ್ನೊಂದು ಜಾರಿಗೆ ತಂದರೆ ಸಾಕು, ನಾವು ನಮ್ಮ ಹಳ್ಳಿಗಳೆಲ್ಲ ಉದ್ಧಾರ ಆಗೋದಕ್ಕೆ ಸಾಧ್ಯ ಆಗುವಂಥದ್ದು. ಅಂತಹ ದೂರದೃಷ್ಟಿಯನ್ನು ಇಟ್ಕೊಂಡು A P J Abdul Kalam ರವರು ಪುರ ಅನ್ನುವಂಥ ಒಂದು ಪರಿಕಲ್ಪನೆಯನ್ನು ತಂದಿದ್ದಾರೆ. ಅದರಲ್ಲಿ ಎಲ್ಲ ವಿಚಾರಗಳು ಇರುವಂತಹದ್ದು. ಇವತ್ತು ಹಳ್ಳಿಗಳನ್ನು, ಹಳ್ಳಿತನವನ್ನು ಉಳಿಸುವಂತಹ ಒಂದು ಪ್ರಯತ್ನವನ್ನು ಎಲ್ಲರೂ ಕೂಡ ಮಾಡಬೇಕಾಗಿರುವಂತಹದ್ದು. ಇನ್ನು ಹೇಳ್ತಾ ಇದ್ರು ಉದ್ಯೋಗಕ್ಕಾಗಿ ಇವತ್ತು ಹಳ್ಳಿಗಳೇನಾಗ್ತಾ ಇದೆ, ವೃದ್ಧಾಶ್ರಮಗಳಾಗ್ತಾ ಇದೆ. ಎಲ್ಲ ಯುವಕರು ಕೂಡ ಹಳ್ಳಿ ಬಿಟ್ಟು ಪಟ್ಟಣಗಳ ಕಡೆಗೆ ವ್ಯಾಮೋಹ ಜಾಸ್ತಿ ಆಗ್ತಾ ಇದೆ. ಮೊನ್ನೆ ತಾನೇ ನೀವೆಲ್ಲ ನೋಡ್ತಾ ಇದ್ದೀರಿ, ಪಟ್ಟಣಗಳು ಬೆಳೆದಷ್ಟು ಎಷ್ಟು ನಮಗೆ ಕಷ್ಟ ಆಗ್ತಾ ಇದೆ. ಎಲ್ಲ ಎಲ್ಲ ದೃಷ್ಟಿಯಿಂದಲೂ ಪಟ್ಟಣ ಬೆಳೆದಷ್ಟು ಕೂಡ ನಮ್ಮ ಆರೋಗ್ಯ, ನೀವು ಏನೇ ಆಸ್ಪತ್ರೆ ಕೊಡಿ ಎಂತ ನೀವು ಹೃದಯ ತಂದ್ರೆ ಜಾಸ್ತಿ ಆಗ್ತಾ ಇದೆ ಹೊರತು ಕಡಿಮೆ ಆಗೋದಿಲ್ಲ ಇವತ್ತು. ಅದರಿಂದ ಇವತ್ತು ಹಳ್ಳಿಗಳ ಉದ್ಧಾರ, ಅದ್ರ ಜೊತೆಗೆ ಇವತ್ತು ರೈತರು ಬಂದಿದ್ದಾರೆ, ಬಹಳ ಜನಸಂಖ್ಯೆ ರೈತರು ಬಂದಿರುವಂತಹ ಅವರು. ಇವತ್ತು ರೈತರ ರೈತರು ಕೆಲಸ ಮಾಡುವಂತಹ ಯುವಕರು ತುಂಬ ಕಡಿಮೆ. ಇವತ್ತು ಯಾರು ಕೂಡ ಕೃಷಿಯನ್ನು ಮಾಡೋದಕ್ಕೆ ಒಪ್ಕೊಳ್ಳೋದಿಲ್ಲ, ಅದಕ್ಕೆ ಇಷ್ಟಪಡ್ತಾ ಇಲ್ಲ. ಇವತ್ತು ಕೃಷಿ ಒಂದು ಆಕರ್ಷಣೀಯವಾದಂತಹ ಒಂದು ವೃತ್ತಿ ಆದರೆ ಬಹಳಷ್ಟು ಸಮಸ್ಯೆಗಳನ್ನು ಪರಿಹಾರ ಮಾಡೋದಕ್ಕೆ ಸಾಧ್ಯ ಆಗುವಂತಹದ್ದು ಇವತ್ತು. ಅದರಿಂದ ಇವತ್ತು ಕೃಷಿಕರಿಗೆ ಎತ್ತು ಹೆಚ್ಚು ಒತ್ತು ಕೊಡಬೇಕು. ಜೊತೆಗೆ ಕೃಷಿಯಿಂದ ಬೆಳೆದ ಬೆಳೆಗಳಿಗೆ ಸೂಕ್ತವಾದಂತಹ ಒಂದು ಬೆಲೆ ಬರಬೇಕು ಅವರಿಗೆ. ಇವತ್ತು ನಾವು ನೋಡ್ತೀವಿ, ರಾಗಿ ಬೆಳೆದಂತಹವನಾಗಲಿ ಮತ್ತೊಂದು ಬೆಳೆದಾಗಲಿ ಎಷ್ಟು ಕಷ್ಟ ಅಂತ ರೈತ ರೈತನ ಕಷ್ಟ ರೈತರಿಗೆ ಗೊತ್ತಿರುವಂತಹದ್ದು. ಉತ್ತಮ ಬೆಳೆ ಬರ್ತದೆ, ಬೆಲೆ ಇರೋದಿಲ್ಲ, ಬೆಲೆ ಇರ್ತದೆ, ಬೆಳೆ ಬರೋದಿಲ್ಲ. ಅವನಷ್ಟು ಕಷ್ಟಪಡುವಂಥವ್ನು ಯಾರೂ ಇಲ್ಲ. ಇವತ್ತು ನೋಡಿ, ಜಗತ್ತಿನಲ್ಲಿ ಯಾರೇ ಯಾರು ಕಷ್ಟಪಡ್ತಾನಪ್ಪ ಅಂದರೆ ರೈತ ಒಬ್ಬನೇ ಕಷ್ಟಪಡುವಂತಹವನು. ಅವನು ಬೆವರು ಸುರಿಸುವಷ್ಟು ಯಾರೂ ಸುರಿಸೋಕ್ಕಾಗೋದಿಲ್ಲ. ಕಷ್ಟ ಅನುಭವಿಸೋರಿಗೆ ಅವನು ಕಷ್ಟ. ನೋಡಿ, ಅವನಿಗೆ ಅಷ್ಟು ಬಿಸಿಲು, ಮಳೆ, ಚಳಿ ಎಲ್ಲವನ್ನ ಲೆಕ್ಕಿಸದೆ ಅವನು ದುಡಿಯುವಂಥವನಾಗಿರುವಂಥವನು. ಆ ದೃಷ್ಟಿಯಿಂದ ಇವತ್ತು ಕೃಷಿಯನ್ನ ಒಂದು ಆಕರ್ಷಣೀಯವಾದಂಥ ರೀತಿಯಲ್ಲಿ ಅದನ್ನ ಹೆಚ್ಚು ಬೆಳವಣಿಗೆ ಮಾಡೋದಕ್ಕೆ ಒತ್ತು ಕೊಡುವಂಥ ಕೆಲಸ ಆಗಬೇಕು. ಇವತ್ತು ಕೋವಿಡ್ ಬಂದ ಮೇಲೆ ಅನೇಕ I T company ಕೆಲಸ ಮಾಡುವಂಥ ಬಿಟ್ಟು ಬಂಜರ ಭೂಮಿಯನ್ನ ಇವತ್ತು ಫಲವತ್ತಾದ ಭೂಮಿಯನ್ನಾಗಿ ಪರಿವರ್ತಿಸೋದಕ್ಕೆ ಅನೇಕರು ಇವತ್ತು ತಮ್ಮನ್ನು ತಾವು ತೊಡಗಿಸಿಕೊಂಡಿದ್ದಾರೆ. ಆ ಮೂಲಕ ಆ ರೀತಿಯಲ್ಲಿ ಒಂದು ಬದಲಾವಣೆಯನ್ನಾಗಬೇಕು. ಜೊತೆಗೆ ಇವತ್ತು ನೀವು ನೋಡ್ತಾ ಇದ್ದೀವಿ, ಪಟ್ಟಣದ ಸುತ್ತಮುತ್ತ ಜಮೀನೆಲ್ಲವೂ ಕೂಡ ಏನಾಗ್ತಾ ಇದೆ ಅಂದರೆ ರಿಯಲ್ ಎಸ್ಟೇಟ್ ಆಗ್ತಾ ಇದೆ. ಯಾವ ಜಮೀನಲ್ಲೂ ಕೂಡ ಸುತ್ತಮುತ್ತ ಯಾರೂ ವ್ಯವಸಾಯ ಮಾಡೋಕ್ಕೆ ಸಾಧ್ಯ ಆಗ್ತಾ ಇಲ್ಲ ನಿಮಗೆ. ಅಷ್ಟರ ಮಟ್ಟಿಗೆ ಭೂಮಿ ಪರಿವರ್ತನೆ ಜಾಸ್ತಿ ಮಾಡ್ತಾ ಇದ್ದಾರೆ. ಸರ್ಕಾರಕ್ಕೆ ಆದಾಯ ಬರುತ್ತೆ ಅಂತೇಳಿ ನೀವು ಈಗ ಹೇಳ್ದಾಗೆ ಮದ್ಯದ ಅಂಗಡಿ ತರೋದು ನೀವು ಕುಡಿಬೇಡಿ ಅನ್ನೋದು, ಅಥವಾ ಬೇರೆ ತೆಗೆಯೋದು ನೀವು ಕುಡಿಬೇಡಿ, ಸಿಗರೇಟ್ ಮೇಲೆ ಹಾಕಿರ್ತಾರೆ ನೀವು ಕುಡಿದ್ರಿಂದ ಆಯ್ತಾ, ಅದು ಅದನ್ನು ತೆಗೆದೇ ಮೊದಲೇ ಕೂಡಲೇ ಗಾಂಧೀಜಿಯವರು ಏನು ಹೇಳಿದ್ರು ನಮಗೆ, ಗಾಂಧೀಜಿಯವರು ನನಗೆ ಮೊದಲೇನಾದರೂ ನನಗೆ ಅಧಿಕಾರ ಕೊಟ್ಟರೆ ಮದ್ಯಪಾನವನ್ನು ಸಂಪೂರ್ಣವಾಗಿ ನಿಷೇಧ ಮಾಡ್ತೀವಿ. ಆ ದೃಷ್ಟಿಯಿಂದ ನೀವು ಆ ಕಡೆಗೆ ಹೆಚ್ಚಿನ ಚಿಂತನೆಯನ್ನು ಕೊಟ್ಟು ನೀವೆಲ್ಲ ಅವು ಏನಿವತ್ತು ನಮ್ಮ ದೇಶಕ್ಕೆ ಅಪಾಯ ಆಗ್ತಾ ಇದೆ, ಜನಗಳಿಗೆ ವೈಯಕ್ತಿಕವಾಗಿ ಮತ್ತು ಅವನ ಆರೋಗ್ಯ ದೃಷ್ಟಿಯಿಂದಲೂ ಕೂಡ ಏನು ತೊಡಕಾಗ್ತಿದೆ, ಅವುಗಳ ಪರಿಹಾರಕ್ಕೆ ಏನಾದರೂ ಒಂದು ಪರಿಹಾರಗಳನ್ನು ನಾವು ಕಂಡುಕೊಳ್ಬೇಕಾಗಿದೆ. ಇವತ್ತು ಪರಿಸರದ ಬಗ್ಗೆ ಚಿಂತನೆ ಮಾಡ್ತಾ ಇದ್ದಾಗ ಇವತ್ತು ಮರಗಿಡಗಳು ಬೆಳೆಸುವಂಥವರ ಸಂಖ್ಯೆ ತುಂಬ ಕಡಿಮೆ ಆಗ್ತಾ ಇದೆ. ಇವತ್ತು ನಮ್ಮ ಮಠಗಳಿಗೆ ನಮ್ಮ ನಮ್ಮ ಒಂದು ಬಯೋ ಡೈವರ್ಸಿಟಿ ಪಾರ್ಕ್ ಅಂತ ಒಂದು ಮಾಡ್ತಾ ಇದ್ದೀವಿ ನಾವು. ಇಲ್ಲಿ ಯಾವುದು ಬೆಟ್ಟ ಇದೆಯಲ್ಲ, ಇಲ್ಲಿ ಮಂದ್ರಗಿರಿ ಬೆಟ್ಟದ ಹತ್ರ ನಮ್ಮ ಜಮೀನಿನಲ್ಲೇ ನಾವು ಪೂರ್ತಿ ಗಿಡ ಮರಗಳನ್ನೇ ಬೆಳಿಬೇಕು ಅಂತೇಳಿ. ಪಕ್ಕದಲ್ಲಿ ಗೋಮಾಳ ಇದೆ ತುಂಬ, ನೀವು ಗೋಮಾಳನ ಯಾರ್ಯಾರಿಗೋ ಏನೇನಕ್ಕೋ ಕೊಡ್ತೀರಿ ಬೇಕಾದ್ರೆ, ಆದರೆ ಆ ಗೋಮಾಳನ ಬರೀ ನೀವು ಮರ ಬೆಳೆಯೋದಕ್ಕೆ ಕೊಟ್ಟರೆ ನಾವು ಪರಿಸರ ಉಳಿಸೋದಕ್ಕೆ ಸಾಧ್ಯ ಆಗುತ್ತೆ, ಅದು ಕೊಡ್ತಾ ಇಲ್ಲ ನೀವು. ಇಂಥ ಪರಿಸ್ಥಿತಿ ಇವತ್ತು ದೇಶದಲ್ಲಿ ಕಾಣುವಂಥದ್ದು. ಒಳ್ಳೆಯದಕ್ಕೆ ಬೆಂಬಲ ಇಲ್ಲ, ಗೋಮಾಳ ನುಂಗ ಹಾಕ್ಬಿಟ್ಟವ್ರು ಇರೋದನ್ನೆಲ್ಲ ಹೇಳ್ತಾರೆ, ಕೆರೆನೂ ನುಂಗ ಹಾಕೋರೆ, ಗೋಮಾಳ ನುಂಗ ಹಾಕ್ತಾರೆ, ಎಲ್ಲ ನುಂಗೋದ್ರೆ ಇನ್ನೇನು ಉಳಿತದೆ ನಮ್ಗೆ, ಯಾಕೆ ಇರಬೇಕು, ಯಾರು ಇರೋಕ್ಕೆ ಸಾಧ್ಯವೇ ಇಲ್ಲ ಅಂತ ಪರಿಸರ ಉಂಟಾಗ್ತಾ ಇರುವಂಥದ್ದು. ಆ ದೃಷ್ಟಿಯಿಂದ ಇವತ್ತೆಲ್ಲ ನಾವು ಇವತ್ತು ಎಷ್ಟೇ ಮಾತನಾಡಿದ್ರು ಕೂಡ ಇವತ್ತು ಅದಕ್ಕೆ ತಲುಪಬೇಕಾಗಿರುವಂಥವ್ರು ಯಾರು ಪರಿಹರಿಸಿದ ಜಾರಿಗೆ ತರಬೇಕಾಗಿರುವಂಥವ್ರು ಮುಖ್ಯ ಸರ್ಕಾರದಲ್ಲಿ ಇದಕ್ಕೆ ಒಂದು ದಿಟ್ಟವಾದಂಥ ನಿಲುವನ್ನು ತೆಗೆದುಕೊಂಡು ಯಾವುದೇ ಸಂಕುಚಿತ ಭಾವನೆ ಇಲ್ಲದೆ ಒಂದು ವಿಶಾಲ ಭಾವನೆಯಿಂದ ದೂರದೃಷ್ಟಿಯಿಂದ ಕೆಲಸ ಮಾಡುವಂತಹ ಸಂಖ್ಯೆ ಬೇಕಾಗಿರುವಂತಹದ್ದು, ಅಂಥ ನಾಯಕರು ಇವತ್ತು ಬೇಕಾಗಿರುವಂತಹದ್ದು. ಇವತ್ತು ವಿಷನ್ ಅಂತ ಹಾಕಿದೆ, ದೃಷ್ಟಿ ಇರಬೇಕು. ಎಷ್ಟು ದೃಷ್ಟಿ ಇದ್ದರೆ ನಮ್ಮ ಸಮೀಪ ದೃಷ್ಟಿ ಇರಬಾರ್ದು. ನೂರು ವರ್ಷಗಳ ಕಾಲ ನಾವು ಮಾಡಿದ ಶಾಶ್ವತ ಬೇಕಾಗಿರುವಂಥ ದೃಷ್ಟಿ ಇರಬೇಕು. ಅಂಥ ಕೆಲಸ ಕಾರ್ಯಗಳನ್ನು ಇವತ್ತು ಮಾಡಬೇಕಾಗಿರುವಂಥದ್ದು ಎಲ್ಲರ ಕರ್ತವ್ಯ ಅನ್ನುವ ಮಾತನ್ನು ಹೇಳ್ತಾ ಅನೇಕ ಪೂಜ್ಯರು ತಮ್ಮದೇ ಆದಂತಹ ಮಾರ್ಗದರ್ಶನವನ್ನು ಮಾಡ್ತಾ ಇದ್ದಾರೆ. ವಿಶೇಷವಾಗಿ ಹಾಲಪ್ಪ ಪ್ರತಿಷ್ಠಾನವನ್ನು ಮಾಡುವುದರ ಮೂಲಕ ಅನೇಕ ರಚನಾತ್ಮಕ ಕಾರ್ಯಗಳನ್ನು ಮಾಡ್ತಾ ಇದ್ದಾರೆ. ಅವರು ಹೇಳಿದ್ರು ಕೌಶಲ್ಯ ಅಭಿವೃದ್ಧಿಯ ಚೇರ್ಮನ್ ಆಗಿ ಕೆಲಸವನ್ನು ಮಾಡುವ ಅನುಭವ ಇರುವಂತಹ ಅವರು. ಆ ದೃಷ್ಟಿಯಿಂದ ಇವತ್ತು ಹೇಳಿದ್ರು ಸ್ವಾಮೀಜಿಯವರು ಹೇಳಿದರು, ಇವತ್ತು ಕೈಗಾರಿಕೆ ಬೆಳೆದಿದೆ ನಮ್ಮ ತುಮಕೂರು ವಸಂತ ನರಸಾಪುರ ಎಷ್ಟು ಬೆಳೀತಾ ಇದೆ, ಬೆಳೀತಾನೇ ಇದೆ. ನೀವು ಒಂದು ಮಾಡಬೇಕು, ಯಾವುದೇ ಕೈಗಾರಿಕೆ ಎಲ್ಲೇ ಆದರೂ ಕೂಡ ಫಿಫ್ಟಿ ಪರ್ಸೆಂಟ್ ಲೋಕಲ್ಗೆ ಕೆಲಸ ಕೊಡೋಂತ ಮಾಡಬೇಕು, ಇನ್ನು ಫಿಫ್ಟಿ ಪರ್ಸೆಂಟ್ ಹೊರಗಡೆ ಕೊಡಿ ಬೇಕಾಗಿಲ್ಲ. ಇವತ್ತೇನಾಗ್ತದೆ, ಫಿಫ್ಟಿ ಪರ್ಸೆಂಟ್ ಲೋಕಲ್ನವರಿಗೆ ಸುತ್ತಮುತ್ತಲವರಿಗೆ ಒಂದು ಉದ್ಯೋಗ ಕೊಟ್ಟರೆ ಅವ್ರಿಗೂ ಕೂಡ ಅನುಕೂಲ ಆಗ್ತದೆ. ಆ ದೃಷ್ಟಿಯಿಂದ ಅದು ಮಾಡಲಿ. ಇವತ್ತು ನೀರಿನ ಮೂಲಗಳನ್ನು ಉಳಿಸುವಂಥ ಕೆಲಸ ಆಗಬೇಕು. ಇವತ್ತು ನೀರು ತರ್ತಾ ಇದ್ದೀವಿ, ಇವತ್ತು ಮಳೆ ಬರ್ತಾ ಇದೆ ನೋಡಿ, ಇವತ್ತು ಎಷ್ಟು ತುಂಬ ಹರಿತಾ ಇದೆ, ಯಾರು ಕೂಡ ಕೆರೆಗಳು ನೀರು ಬಿಡ್ತಾನೆ ಇಲ್ಲ ಇನ್ನೂ ಕೂಡ.
ಎಷ್ಟು ನೀರು ವೇಸ್ಟ್ ಆಗ್ತಾ ಇದೆ, ಹೋಗ್ತಾ ಇದೆ. ವೇಸ್ಟ್ ಅಂದರೆ ಇದು ತಮಿಳುನಾಡು ಹೋಗ್ತಾ ಇದೆ, ತುಂಬ ಹರಿತಾ ಇದೆ ಇವತ್ತೆಲ್ಲವೂ ಕೂಡ. ಅದನ್ನು ಬೇಗ ಒಂದು ನಿರ್ಣಯ ತೆಗೆದುಕೊಂಡು ಏನು ಕಾನೂನಿದೆ ನಮಗೆ ಗೊತ್ತಿಲ್ಲ, ಅದನ್ನು ಆದಷ್ಟು ಬೇಗ ನೀರು ಬಿಟ್ಟು ಎಲ್ಲ ಕೆರೆಗಳಿಗೆ ನೀರು ಕೊಟ್ಟು ಎಲ್ಲರಿಗೂ ಕೆರೆ ತುಂಬಿಟ್ರೆ ರೈತ ಸಂತೋಷವಾಗಿರ್ತಾನೆ ಎಲ್ಲವೂ ಕೂಡ. ಅದಷ್ಟೇ ಅಂತ ಬೇಗ ಬೇಗ ಅಂತ ನಿರ್ಧಾರಗಳನ್ನು ಕೈಗೊಳ್ಳುವಂಥ ಕೆಲಸವನ್ನು ಮಾಡಲಿ ಎನ್ನುವಂಥ ಹಾರೈಕೆಯನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡ್ತಾ, ಮುರಳೀಧರ ಆರಪ್ಪನವರ ಈ ಪ್ರತಿಷ್ಠಾನ ಇಂಥ ಒಳ್ಳೆಯ ಕಾರ್ಯಗಳನ್ನು ಮಾಡ್ತಾ ಇದೆ. ಇವತ್ತು ವಿಶೇಷವಾಗಿ ಪರಮೇಶ್ವರ ಅವರ ಹುಟ್ಟುಹಬ್ಬ ಇರಬೇಕು ಅಂತ ಕಾಣಿಸ್ತದೆ. ನಾವೆಲ್ಲ ಸ್ವಾಮೀಜಿಗಳು ಇಲ್ಲಿಂದಲೇ ಕುಳಿತುಕೊಂಡು ನಮ್ಮ ಪರಮೇಶ್ವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನು ಕೋರೋಣ. ಮುಂದೆ ಒಳ್ಳೆಯ ಭವಿಷ್ಯ ಅವ್ರಿಗೆ ಉಂಟಾಗಲಿ, ನಮ್ಮ ರಾಜ್ಯಕ್ಕೂ ಒಂದು ಉತ್ತಮ ನಾಯಕತ್ವ ಬರಲಿ ಎನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡೋಣ. ಇಬ್ಬರು ಮಂತ್ರಿಗಳಿದ್ದಾರೆ, ರಾಜಣ್ಣವರಿದ್ದಾರೆ ಮತ್ತು ಜಿ ಪರಮೇಶ್ವರ್ ಇದ್ದಾರೆ. ಎಲ್ಲ ಮನಸ್ಸು ಮಾಡೋದು ಬಹಳಷ್ಟು ಕೆಲಸವನ್ನು ಈಗಾಗಲೇ ಮಾಡ್ತಾ ಇದ್ದಾರೆ. ಅಂಥ ಒಳ್ಳೊಳ್ಳೆ ಕೆಲಸಗಳಾಗಲಿ. ಈಗ ನೀವು ಹೇಳ್ದಾಗೆ ತುಮಕೂರು ಬೆಂಗಳೂರು ಹೈವೇ ಇವ್ರದ್ದೇ ನಡೆಯೋದಿಲ್ವಲ್ಲ, ರಾಜ್ಯ ಸರ್ಕಾರದವ್ರಿಗೇನಿಲ್ಲ, ಅದು ಮೇಲೆ ಕೇಂದ್ರ ಸರ್ಕಾರದವ್ರು ಆಗಬೇಕಾಗಿರುವಂಥವ್ರು. ರಾಜ್ಯ ಸರ್ಕಾರದವರು ಬೇಗ ಅದರ ಬಗ್ಗೆ ಕ್ರಮ ಕೈಗೊಂಡು ರಸ್ತೆ ಅಭಿವೃದ್ಧಿಯಲ್ಲಿ ಎಲ್ಲವನ್ನ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಒಂದು ದೃಢವಾದ ಮನಸ್ಸಿದ್ದಾಗೆ ಎಲ್ಲ ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ಅಂಥ ಕೆಲಸ ಕಾರ್ಯಗಳಾಗಲಿ ಎನ್ನುವಂಥ ಹಾರೈಕೆಯನ್ನು ವ್ಯಕ್ತ ಮಾಡ್ತಾ ನನ್ನನ್ನು ಈ ಕಾರ್ಯಕ್ರಮಕ್ಕೆ ಕರೆದಿದ್ದಕ್ಕೆ ವಿಶೇಷವಾಗಿ ಇಷ್ಟೊಂದು ಜನ ಪೂಜ್ಯರ ಮಧ್ಯೆ ನಾವು ಕೂತ್ಕೊಳ್ಳೋಕೆ ಒಂದು ಅವಕಾಶ ಆಗಿರುವಂಥದ್ದು ಇದೇ ಒಂದು ದೊಡ್ಡದು ಅಂತ ಹೇಳಿ ಭಾವಿಸಬೇಕಾಗಿದೆ. ಇಂಥ ಎಲ್ಲ ಪೂಜ್ಯರುಗಳು ಕೂಡ ಇಷ್ಟೊಂದು ಸಂಖ್ಯೆಯಲ್ಲಿ ಬಂದಿರುವಂಥದ್ದು ಎಲ್ಲರಿಗೆ ಸಂತೋಷ ಉಂಟು ಮಾಡಿದೆ ಅಂತ ಹೇಳ್ತಾ ಈ ಪ್ರತಿಷ್ಠಾನದ ವತಿಯಿಂದ ಇಂತಹ ರಚನಾತ್ಮಕ ಕಾರ್ಯಗಳು ನಿರಂತರವಾಗಿ ನಡೆಯಲಿ. ಏನಪ್ಪ ಅಂದರೆ ಭೂಮಿಲಿ ಬೀಜ ಹಾಕೋಣ, ಅದು ಯಾವತ್ತಾದರೂ ಫಲ ಕೊಟ್ಟೇ ಕೊಡುತ್ತೆ. ಬಸವಣ್ಣವ್ರು ಹೇಳ್ತಾರೆ, ಭೂಮಿಯಲ್ಲಿ ಬೀಜ ಬಿದ್ದರೆ ಕೆಟ್ಟಿದ್ದರೆ ಬೇಡ, ಮುಂದಿನ ಫಲದಲ್ಲಿ ಅರಸಿಕೋ ಅಂತೇಳಿ. ಇವತ್ತಿನ ಬೀಜ ಇವತ್ತೇ ಫಲ ಕೊಡದೆ ಹೋದರೂ ಕೂಡ ಒಂದಲ್ಲ ಒಂದು ದಿವಸ ಉತ್ತಮ ಫಲ ಕೊಡೋದಕ್ಕೆ ಸಾಧ್ಯ ಆಗುತ್ತೆ ಅನ್ನುವಂಥ ಮಾತನ್ನು ಹೇಳ್ತಾ ನಿಮ್ಮೆಲ್ಲರಿಗೆ ಶುಭ ಕೋರಿ ಮತ್ತೊಮ್ಮೆ ಎಲ್ಲ ಪೂಜ್ಯರಿಗೆ ಶರಣು.